ಇದ್ದೀರಾ? ಹಾ, ನಾವು ಈ ಏಜಲ್ಲಿ ನಿನ್ನೆ ಐದು ಗಂಟೆಯಿಂದ ರಾತ್ರಿ ಒಂದು ಗಂಟೆ ತನಕ ಪ್ರೋಗ್ರಾಮ್ ಮಾಡಿದ್ವಿ. ನಿಮ್ಗಳಿಗಿನ್ನೂ ಇಪ್ಪತ್ತು ವರ್ಷ, ಹತ್ತೊಂಬತ್ತು ವರ್ಷ ಮ್ಯಾಕ್ಸಿಮಮ್, ಇಲ್ಲಿರೋರಲ್ಲಿ ಇಪ್ಪತ್ತೊಂದು ವರ್ಷ ಇರ್ಬೋದು ಅನ್ಕೋತೀನಿ ಅಲ್ವಾ? ಹೌದಾ? ಯಾರಿಗೂ ವಾಯ್ಸೇ ಇಲ್ಲ. ಹ? ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀಮನ್ರಿಪ ಮಹಾಂತ ರುದ್ರ ಸ್ವಾಮಿಗಳು, ಪೀಠಾಧ್ಯಕ್ಷರು ಹೆಬ್ಬಾಳು ವಿರಕ್ತ ಮಠರವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ತಪೋವನ ಟ್ರಸ್ಟಿನ ಅಧ್ಯಕ್ಷರು ಡಾಕ್ಟರ್ ಶಶಿಕುಮಾರ್ ಅವರೇ, ಈ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಅಶ್ವಿನಿ ಮೇಡಮ್ರವರೇ, ಹಾಗೂ ಈ ಕಾಲೇಜಿನ ನರ್ಸಿಂಗ್ ಕಾಲೇಜಿನ ಪ್ರಾಂಶುಪಾಲರೇ, ಯೋಗ ಕಾಲೇಜಿನ ಪ್ರಾಂಶುಪಾಲರೇ, ಹಾಗೂ ನಮ್ಮ ಆಯುಷ್ ಇಲಾಖೆಯ ಆಯುಷ್ ವಿಂಗ್ ಸಿ ಜಿ ಹಾಸ್ಪಿಟ್ಲೆಯ ತಜ್ಞ ವೈದ್ಯರಾದ ಸ್ನೇಹಿತರಾದ ಡಾಕ್ಟರ್ ಶಿವಕುಮಾರ್ ಬೀರವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಕಾಲೇಜು ಅಧ್ಯಾಪಕರ ವರ್ಗದವರೇ, ಸಿಬ್ಬಂದಿ ವರ್ಗದವರೇ, ಇಲ್ಲಿ ವಿದ್ಯಾರ್ಥಿನಿಯರ ಪೇರೆಂಟ್ಸ್ ಪೇರೆಂಟ್ಸ್ ಎಲ್ಲ ಬಂದಿದ್ದಾರೆ. ಹೇಳಿದರು ಶಿಶೋಪನಯನ ಲಾಸ್ಟ್ ಇಯರ್ ಮಾಡಿಲ್ಲ, ಈ ಸರಿ ಮಾಡ್ತಾ ಇದ್ದೀರಂತ. ಇದು ನೋಡಿ ಒಂಥರ ಯಾವ ಥರ ಫೀಲ್ ಬರ್ತಾ ಇದೆ ನಿಮ್ಗೆ. ಇಲ್ಲಿ ಇಲ್ಲಿ ಕೂತಿದ್ದೀರಾ, ಪೂಜೆ ನಡೀತಾ ಇದೆ, ಎಲ್ಲರೂ ಟ್ರೆಡಿಷನಲ್ ಅಲ್ಲಿ ಇದ್ದಾರೆ, ಒಂಥರ ಪಾಸಿಟಿವ್ ವೈಬ್ಸ್ ಬರ್ತಾ ಇಲ್ವಾ? ಬರ್ತಾ ವಾಯ್ಸೇ ಬರ್ತಿಲ್ಲಲ್ಲ ನಿಮ್ದು, ಹ ಅಲ್ವಾ? ಒಂಬತ್ತನೇ ಆಯುರ್ವೇದ ದಿನ, ಇದು ರಾಷ್ಟ್ರೀಯ ಆಯುರ್ವೇದ ದಿನ ಅಂತ ಫಸ್ಟಿಗೆ ಇದ್ದಿದ್ದು ನಮ್ಮ ಗೈಡ್ಲೈನ್ಸ್ ಅಲ್ಲಿ. ರಾಷ್ಟ್ರೀಯ ಆಯುರ್ವೇದ ದಿನನ ಆಮೇಲೆ ಕಮಿಷನರ್ ಆಫೀಸಿಂದ guidelines last three four days back change ಮಾಡಿದ್ರು. ಯಾಕೆ ಚೇಂಜ್ ಮಾಡಿದ್ರು ಅಂದ್ರೆ, ನೂರ ಐವತ್ತೈದು ದೇಶಗಳಲ್ಲಿ ನಿನ್ನೆ ಈ ಆಯುರ್ವೇದ ದಿನವನ್ನ ಆಚರಣೆ ಮಾಡ್ತಾ ಇದ್ದಾರೆ. ನೂರ ಐವತ್ತೈದು ದೇಶದಲ್ಲಿ. ಅದು ನೆಕ್ಸ್ಟ್ ಇಯರ್ ಇಂದ ಡಬ್ಲ್ಯೂ ಎಚ್ ಒ ಮಾನ್ಯತೆ ಆದ ನಂತರ ಅದನ್ನ ಅಂತಾರಾಷ್ಟ್ರೀಯ ಆಯುರ್ವೇದ ದಿನವೆಂದು ಆಚರಿಸ್ತಾರೆ. ನಾವು ಫಸ್ಟಿಗೆಲ್ಲ ರಾಷ್ಟ್ರೀಯ ಆಯುರ್ವೇದ ದಿನ ಅಂತಾನೆ ಮೊನ್ನೆ ಎಲ್ಲ ಗೈಡ್ಲೈನ್ಸ್ ನಮಗೆ ಕಮಿಷನರ್ ಆಫೀಸ್ ಗೌರ್ಮೆಂಟಿಂದ ಬಂದಾಗ ಅದೇ ರೀತಿಯಾಗಿತ್ತು. ನಾವು ಆಮೇಲೆ ಚೇಂಜ್ ಮಾಡಿದ್ವಿ. ನಿನ್ನೆ ನಿನ್ನೆ ಎಲ್ಲ ಬಂದಿದ್ದೀರಿ ನಮ್ಮ ಫಂಕ್ಷನ್ಗೆ, ಇಲ್ಲಿಂದ ಸ್ಟೂಡೆಂಟ್ಸ್ ಅನ್ಕೋತೀನಿ. ಒಂಬತ್ತನೇ ಆಯುರ್ವೇದ ದಿನಾಚರಣೆ ಅಂತ ನಾವು ಅದನ್ನ ಚೇಂಜ್ ಮಾಡಿದ್ವಿ. ನಿಮ್ಗೆಲ್ಲ ಗೊತ್ತೇ ಇದೆ, ಧನ್ವಂತರಿ ಜಯಂತಿ ದಿನದಂದೇ ನಾವು ಆಯುರ್ವೇದ ದಿನವನ್ನು ಆಚರಣೆ ಮಾಡ್ತೀವಿ ಅಂತ. ಈ ಸರಿನೂ ಕೂಡ ಇಲ್ಲಿ ಘೋಷವಾಕ್ಯ ಜಾಗತಿಕ ಆರೋಗ್ಯಕ್ಕಾಗಿ ಆಯುರ್ವೇದ ನಾವೀನ್ಯತೆ ಅಂತ ಇದೆ. ಜಾಗತಿಕ ಆರೋಗ್ಯಕ್ಕಾಗಿ ಆಯುರ್ವೇದದ ಆವಿಷ್ಕಾರಗಳು ಅಂತ ಅದು ಕೂಡ ಚೇಂಜ್ ಆಯಿತು ಮೊನ್ನೆ. ಏನು, ನಾರಿ ಸ್ವಾಸ್ಥ್ಯ ಹಾಗೂ ಸಬಲೀಕರಣಕ್ಕಾಗಿ ಆಯುರ್ವೇದ, ಜಾಗತಿಕ ಆರೋಗ್ಯಕ್ಕಾಗಿ ಆಯುರ್ವೇದದ ಆವಿಷ್ಕಾರಗಳು. ಹೌದಾ? ಈ ಆಯುರ್ವೇದದ ವೈಜ್ಞಾನಿಕ ಮಹತ್ವವನ್ನು ಮಹತ್ವವನ್ನು ನಾವು ಸಂಪೂರ್ಣವಾಗಿ ಸರ್ಕಾರದ ಸಂಪೂರ್ಣ ಸಹಕಾರದೊಂದಿಗೆ ಜನ ಸಂದೇಶ, ಜನ ಸಹಭಾಗಿತ್ವ ಮತ್ತು ಜನಾಂದೋಲನದ ಮೂಲಕ ಜನರನ್ನು ತಲುಪಿಸುವ ಉದ್ದೇಶದಿಂದ ಈ ಆಯುರ್ವೇದದ ಜೀವನ ಶೈಲಿಯನ್ನು ಜನ ಅಳವಡಿಸ್ಲಿ ಅನ್ನೋ ಉದ್ದೇಶದಿಂದ ಇದನ್ನ ಮಾಡ್ತಾ ಇದ್ದೀವಿ. ಎರಡ್ ಸಾವಿರದ ಹದಿನಾರನೇ ಇಸ್ವಿಲಿ ಫಸ್ಟಿಗೆ ಸ್ಟಾರ್ಟ್ ಮಾಡಿದ್ದು. ಈಗಲೂ ಕೂಡ ಮೊನ್ನೆ ಪೂರ್ವಭಾವಿಯಾಗಿ ನಾವು ಆಯುರ್ವೇದ ದಿನಾಚರಣೆಯ ಒಂದು ಸಪ್ತಾಹ ಅಂತ ಮಾಡಿದ್ವಿ. ಇಪ್ಪತ್ತೊಂದನೇ ತಾರೀಕಿಂದ ಮೊನ್ನೆ ಅಕ್ಟೋಬರ್ ಇಪ್ಪತ್ತೈದನೇ ತಾರೀಕು ತನಕ ಒಂದೊಂದು ಇಲಾಖೆಯ ಜೊತೆಗೂಡಿ ಮಹಿಳಾ ಸಬಲೀಕರಣಕ್ಕಾಗಿ ಮಹಿಳಾ ಸಬಲೀಕರಣಕ್ಕಾಗಿ ಆಯುರ್ವೇದ ಅಂತ ಫಸ್ಟ್ನೇ ದಿನ ನಾನೇ ಎಲ್ಲದಕ್ಕೂ ಆಲ್ಮೋಸ್ಟ್ ಹೋದೆ, ನಾಲ್ಕು ಕಾರ್ಯಕ್ರಮಕ್ಕೂ. ಈ ಹನ್ನೆರಡರಿಂದ ಇಪ್ಪತ್ತೊಂದು ವರ್ಷದ ಹೆಣ್ಣು ಮಕ್ಕಳು ಅಂದ್ರೆ ಸ್ಟೂಡೆಂಟ್ಸ್ ಅವ್ರುಗಳಿಗೆ ಯಾವುದು ಅವ್ರಿಗೆ ಆಯುರ್ವೇದ ಜೀವನದ ಅಳವಡಿಕೆ ಶಾಲಾ ಕಾಲೇಜಿನಲ್ಲಿ ಬನ್ನಿಕೋಡು ಹರಿಹರ ತಾಲೂಕಲ್ಲಿ ಮಾಡಿದ್ವಿ. ನೆಕ್ಸ್ಟ್ ಇಪ್ಪತ್ತೆರಡನೇ ತಾರೀಕಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಭಿವೃದ್ಧಿ ಸಂಘ ಅವ್ರ ಮೂಲಕ ಮಾಡಿದ್ವಿ. ಇಪ್ಪತ್ತ್ ಮೂರನೇ ತಾರೀಕು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಅಂಗನವಾಡಿ ಟೀಚರ್ಸು, ಆಶಾ ಕಾರ್ಯಕರ್ತರು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಸಹಾಯಕರಿಗೆ ಆಯುರ್ವೇದದ ಜೀವನದ ಶೈಲಿ ಹಾಗೂ ಅದರ ಮಹತ್ವ ತಿಳಿಸಿದ್ವಿ. ಇಪ್ಪತ್ನಾಲ್ಕನೇ ತಾರೀಕು ನಮ್ಮ ಬಾಪೂಜಿ ಎಂ ಬಿ ಎ ಕಾಲೇಜಿನಲ್ಲಿ ಸಿಬ್ಬಂದಿ ವರ್ಗದವರು, ಅಧಿಕಾರಿ ವರ್ಗದವರು, ಸ್ಟೂಡೆಂಟ್ಸ್ಗಳಿಗೆ ಅಲ್ಲಿ ಕಾರ್ಯಕ್ರಮ. ಮತ್ತು ಇಪ್ಪತ್ತೈದನೇ ತಾರೀಕು ಡಿ ಡಿ ಪಿ I ಅವರ ಮುಖಾಂತರವಾಗಿ ನಲವತ್ತೈದು ವರ್ಷ ಮೇಲ್ಪಟ್ಟಂತಹ ಹೆಣ್ಮಕ್ಳಿಗೆ ಅವ್ರಿಗೆ ಏನು ಆರೋಗ್ಯ ಸಮಸ್ಯೆಗಳು, ಅದನ್ನ ಯಾವ ರೀತಿಯಾಗಿ ನಮ್ಮ ಆಯುರ್ವೇದ ಪದ್ಧತಿಯಿಂದ ಅದನ್ನು ಅಳವಡಿಸ್ಕೋಬಹುದು ಅನ್ನೋ ನಮ್ಮ ಗೆಸ್ಟ್ ಲೆಕ್ಚರ್ಸ್ ಎಲ್ಲ ಕರೆಸ್ಬಿಟ್ಟು ಅವರಿಗೆ ಆ, ಸಂವಾದ ಮಾಡಿ, ಎಲ್ಲ ಕಾರ್ಯಕ್ರಮಗಳು ಸಂವಾದ ಮಾಡಿ ಮಾಡಿಸಿದ್ವಿ. ಇಲ್ಲಿ ಈಗ ಕೇಳ್ತಾ ಇದ್ದೆ, ನೀವು ಒನ್ ಆಫ್ the best ಕಾಲೇಜಲ್ಲಿ ಸೇರ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ಇಲ್ಲಿ ನ್ಯಾಕ್ ಕಮಿಟಿಯಲ್ಲಿ ಕಾಲೇಜು ನಲವತ್ತೇಳು ಕಾಲೇಜು ನಮ್ಮ ಆಲ್ ಇಂಡಿಯಾ ಲೆವೆಲಲ್ಲಿ ಎ ಗ್ರೇಡ್ ಕ್ಯಾಟಗರಿ ಬಂದಿದೆ. ಹೌದಾ ಸರ್? A category, S. ನಮ್ಮ ಕರ್ನಾಟಕದಲ್ಲಿ ಹನ್ನೊಂದು ಕಾಲೇಜು, ಹನ್ನೊಂದು ಕಾಲೇಜಲ್ಲಿ ಈ ಕಾಲೇಜು ಒಂದು ಅನ್ನೋದಕ್ಕೆ ಈಗ ನೀವು ಈ ಕಾಲೇಜಿನ ಒಂದು ಸ್ಟೂಡೆಂಟ್ ಅಲ್ವಾ? ಹ? ನಮ್ಮ ಸುತ್ತಮುತ್ತಲು ಜಿಲ್ಲೆಯಲ್ಲಿ ಯಾವುದಕ್ಕೂ ಬಂದಿಲ್ಲ. ಬ್ಯಾಂಗ್ಳೂರು, ಉಡುಪಿ, ಮಂಗಳೂರು ಆ ಕಾಲೇಜಲ್ಲಿ ಬಂದಿದೆ ಅಂತ ಹೇಳ್ತಾ ಇದ್ರು. ನೀವು ಸ್ಟೂಡೆಂಟ್ಸ್ ಆದ್ರೂ ಅಷ್ಟೇ, ನೀವು ಫಸ್ಟ್ ಇಯರ್ ಈ ವರ್ಷ ಜಾಯಿನ್ ಆದವ್ರು ಈ ಕಡೆ ಇದ್ದೀರಾ? ಈಗ ಮೊನ್ನೆ ಜಾಯಿನ್ ಆದವ್ರು ಕೈ ಹತ್ರ ಏನಾಗಲ್ಲ ಸ್ವಲ್ಪ. ಓಕೆ, ನೀವು ಎಷ್ಟು ದಿನ ಸ್ಟಾರ್ಟ್ ಆಗಿ ಎಷ್ಟು ದಿನ ಆಗಿದೆ? ನೀವು ಫಸ್ಟಿಗೆ ಬಂದಾಗ ಕನ್ಫ್ಯೂಸ್ ಅಲ್ಲ, ಯಾವ ಕೋರ್ಸಿಗೆ ಬಂದಿದ್ದೀವಿ ಅಂತ? ಸಂಸ್ಕೃತ, ಪದಾರ್ಥ ವಿಜ್ಞಾನ ಅಲ್ವಾ? ಹೇಳಿ, ಇಲ್ವಾ? ಯಾರಿಗೂ ಕನ್ಫ್ಯೂಷನ್ ಇಲ್ವಾ?
ಹೇಳಕ್ ಧೈರ್ಯ ಇಲ್ವಾ? ಇನ್ನು ನಿಮಗೆ ಈಗ ಕನ್ಫ್ಯೂಷನ್, ನಾನು ಏನು ಇದು ಯಾವುದೋ ಒಂದು ಇದಕ್ಕೆ ಬಂದಿನ, ಅಲ್ಲಿ ನೋಡಿದ್ರೆ ಮೆಡಿಕಲ್ ಅಂದ್ರೆ ನಾನು ಅನಾಟಮಿ, ಫಿಸಿಯಾಲಜಿ, ಸ್ಟೆತ್ತು ಏನೋ ಒಂದು ಕಲ್ಪನೆಯಲ್ಲಿ ಬಂದೆ, ಇದು ಯಾವ್ದಕ್ಕೆ ಸೇರ್ಕೊಂಡಿದ್ದೀನಿ ಅಂತ ಅನ್ಸಿದೆ ಅಲ್ವಾ? ಯಾರ್ದು ವಾಯ್ಸೇ ಇಲ್ಲಲ್ಲ, ತಿಂಡಿ ಕೊಟ್ಟಿದ್ದೀರಾ ಅನ್ಕೊಂಡಿರ್ತೀರಾ. ಫಸ್ಟ್ ಒಂದು ಆರು ತಿಂಗಳು ಆ ಥರ ಅನ್ಸುತ್ತೆ, ಆಮೇಲೆ ತುಂಬಾನೇ ಇಂಟ್ರೆಸ್ಟ್ ಬರುತ್ತೆ ನಮ್ಮ ಸಬ್ಜೆಕ್ಟ್ಸು. ನೀವು ಬೋತ್ ಮೀನ್ಸ್ ಅಲೋಪತಿಕ್ಕು ನಮ್ಮ ಆಯುರ್ವೇದಿಕ್ ಎರಡೂ ಜೊತೆ ಜೊತೆಯಲ್ಲಿ ಹೋಗ್ತೀರಾ. ನಿಮಗೆ ಅನ್ಸುತ್ತೆ ಫಸ್ಟಿಗೆ ನನಗೆ ಮೆಡಿಕಲ್ಗೆ ಹೋಗ್ಬೇಕಂತ ಹೋದೆ, ಡೆಂಟಲ್ ಬೇಡ ಅನ್ನಿಸ್ತು, ಇಂಜಿನಿಯರಿಂಗ್ ಇಂಟ್ರೆಸ್ಟ್ ಇಲ್ಲ, ಆಲ್ಟರ್ನೇಟಿವ್ ಆಗಿ ಬಂದೆ ಅನ್ನೋರು ನೈಂಟಿ ಪರ್ಸೆಂಟ್ ಇದೀರಾ ಅನ್ಕೋತೀನಿ ಅಲ್ವಾ? ಯಾಕೆ ಯಾರು ವಾಯ್ಸೇ ಬರ್ತಿಲ್ಲ ಇವ್ರದ್ದು? ನಾನು ಒಬ್ಬನೇ ಮಾತಾಡ್ತಾ ಇಲ್ಲ, ನಿಮ್ಮ ಜೊತೆಗೆ ನಾನು ಮೂವತ್ತು ವರ್ಷದ ಕೆಳಗೆ ಓದಿದ್ದು ನನಗೇನು ಬಂತೋ ಅದನ್ನ ನಿಮ್ಮ ಜೊತೆಗೆ ಸಂವಾದ ಮಾಡ್ತಾ ಇದ್ದೀನಿ. ಒಂದು ಐದು ನಿಮಿಷ. ಭಾಳ ಕೆಲಸ ಇತ್ತು, ಒಂದು ಯಾವುದೋ ವಿಸಿಟಲ್ಲಿ ಇತ್ತು. ನಿನ್ನೆ ಹೇಳಿದೆ, ನಮ್ಮ ಕಾಲೇಜ್ಗಳ ಫಂಕ್ಷನ್ಗೆ ಲಾಸ್ಟು ಒಂದು ಆಂಟಿ ಟೊಬಾಕೋ ಡೇ ಮಾಡಿದಾಗ ಕೂಡ ಇದ್ದೆ ಇಲ್ಲಿ, ಈಗಲೂ ಬಂದಿದ್ದೀನಿ. ಹನ್ನೆರಡು ಗಂಟೆಗೆ ಬರ್ತೀನಿ ಅಂತ ಹೇಳಿ ಇನ್ನೂ ಹತ್ತು ನಿಮಿಷ ಮುಂಚೆನೆ ಬಂದೆ ನಾನು. ನಿನ್ನೆ ಮೇಡಮ್ಗೂ ಅವ್ರಿಗೆ ಹೇಳಿದ್ದೆ, ನಿಮ್ಮ ಜೊತೆಗೆ ಐದು ನಿಮಿಷ ಸಂವಾದ ಮಾಡಕ್ ಬಂದಿದ್ದೀನಿ, ಆನ್ಸರ್ ಮಾಡ್ಬೇಕು. ಹ್ಮ್ ಏನಿಲ್ಲ, ನಿಮಗೆ ಈಗ ಡಿಸೆಕ್ಷನ್ ಸ್ಟಾರ್ಟ್ ಆಗಿದೆಯಾ? ಇಂಟ್ರೆಸ್ಟ್ ಬರ್ತಿದೆಯಲ್ಲ? ಹಾ, ಅದ್ರ ಮೂಲಕವಾಗಿ ಹೋದ್ರೆ ನೋಡಿ, ನಾವು ಹೋದಾಗ ಏನಿತ್ತು, ಎಲ್ಲ ನಾವೇ ಇಂಡಿಪೆಂಡೆಂಟ್ ಆಗಿ ಮಾಡ್ಕೋಬೇಕಿತ್ತು. ಈಗ ಒಳ್ಳೆ ಟೀಚಿಂಗ್ ಸ್ಟಾಫ್ ಇದೆ ನಿಮಗೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಮೊಬೈಲ್. ಮೊಬೈಲ್ ಏನು ಅಂದ್ರೆ ಅದ್ರೊಳಗೆ ನಿಮಗೆ ಆಲ್ಮೋಸ್ಟ್ ಆಲ್ ಇಂಟರ್ನೆಟ್ ಅಲ್ಲಿ ಬಂದ್ಬಿಡುತ್ತಲ್ವಾ? ಬುಕ್ಸ್ ಚೆನ್ನಾಗಿದೆ, ರೆಫರೆನ್ಸ್ ಇದೆ. ನಮಗೆ ಒಂದು ರೆಫರೆನ್ಸ್ ಮಾಡಬೇಕು ಅಂದ್ರೆ ಒಂದು ಬುಕ್ನ ಎಲ್ಲೋ ಹೋಗಿ ಬೆಂಗಳೂರು, ಮೈಸೂರು ಅಲ್ಲಿಂದ ತರಿಸಿ ಅದನ್ನ ಜೆರಾಕ್ಸ್ ಮಾಡಿಸಿ ಎಲ್ಲ ನಾವು ಫ್ರೆಂಡ್ಸ್ ಸರ್ಕ್ಯುಲೇಟ್ ಮಾಡ್ಕೋಬೇಕಿತ್ತು. ನಾವು ಎಕ್ಸಾಮ್ ಬರಿಬೇಕಂದ್ರೆ ನಮ್ಮ ಕಾಲೇಜಸಲ್ಲಿ ಸೆಂಟರ್ಸ್ ಇರ್ತಿರ್ಲಿಲ್ಲ, ಬೇರೆ ಬೇರೆ ಊರಿಗೆ ಹೋಗ್ಬಿಟ್ಟು ಎಕ್ಸಾಮ್ ಬರಿಬೇಕಿತ್ತು. ಬಹಳ ಅನುಕೂಲಗತ ಅನುಕೂಲ ಇದ್ದಿಲ್ಲ ಅವಾಗ. ಈಗ ನಿಮ್ಗಳಿಗೆ ಎಲ್ಲ ಇದೆ, ಬೇಸಿಕ್ಸ್ ಪಾಯಿಂಟ್ಸ್ ಇದೆ, ಟೈಮ್ ಇಲ್ಲ ನಿಮಗೆ. ಯಾಕೆ ಟೈಮ್ ಇಲ್ಲ? ಮೊಬೈಲ್ ನೋಡ್ತಾ ಟೈಮ್ ವೇಸ್ಟ್ ಮಾಡಬೇಡಿ, ಅದ್ರಲ್ಲಿ ಏನಿದೆಯೋ ಅಷ್ಟು ಯೂಸ್ ಮಾಡ್ಕೊಳ್ಳಿ. ದೂರ ದೂರದ ಊರಿಂದ ಬಂದಿದ್ದೀರಿ, ಕಾಂಪಿಟೇಷನ್ಸ್ ಜಾಸ್ತಿ ಇದೆ, ಯಾವ್ದು ಗೊತ್ತಾಗ್ಲಿಲ್ಲ ಅವತ್ತಿಂದ ಅವತ್ತೇ ನೀವುಗಳು ಓದಿದ್ರೆ ನೆಕ್ಸ್ಟ್ ನಿಮಗೆ ಯಾವುದೇ ರೀತಿಯಾದ ಎಕ್ಸಾಮ್ ಟೈಮಲ್ಲಿ ಟೆನ್ಷನ್ ಬರಲ್ಲ. ಈಗ ಓದಿರಲ್ಲ, ಇವತ್ತೊಂದು ಸ್ವಲ್ಪ ಇರುತ್ತೆ, ನಾಳೆ ನೋಡೋಣ, ನಾಲ್ಕು ದಿನ ಹಬ್ಬ ಆಗ್ಲಿ, ರಜೆ ಇದೆ, ಹಬ್ಬ ಆದ್ಮೇಲೆ ಕೂರೋಣ, ಸೋಮವಾರ ಕೂರೋಣ, ಹದಿನೈದನೇ ತಾರೀಕು ಕೂರೋಣ, ಬರುತ್ತೆ ಅದು. ನನಗೂ ಬಂದಿತ್ತು, ನಿಮಗೂ ಬರುತ್ತೆ. ಅದು ಬರಬಾರ್ದು. ಎಕ್ಸಾಮ್ ಇರುವಾಗ ಲಾಸ್ಟ್ ದಿನ ಹಿಡ್ಕೊಂತೀರಿ, ಅಷ್ಟು ಬುಕ್ಸ್ ಹಿಡ್ಕೋತೀರಿ, ಯಾವ್ದು ಓದಿದ್ರು ತಲೆಗೆ ಹೋಗಲ್ಲ, ಎಲ್ಲ ಮುಚ್ತೀರಿ, ಏನಾಗತ್ ನೋಡೋಣ, ಲಾಸ್ಟ್ ಸಪ್ಲಿಮೆಂಟ್ರಿ ಐತಲ್ಲ, ಹಾ, ಬೇಡ, ಆ ರೀತಿಯಾಗಿ ಮಾಡೋದು ಬೇಡ. ಏನಿದೆ ಅಂದ್ರೆ, ನಾವುಗಳೆಲ್ಲ ಜಾಬಿಗೆ ಸೇರಿದಾಗ ಫೈನಲ್ ಇಯರ್ ಒಂದೇ ಅಟೆಂಪ್ಟಲ್ಲಿ ಪಾಸ್ ಆದವ್ರಿಗೆ ಮಾತ್ರ ಜಾಬ್ ಇತ್ತು. ನಾವು ಸೇರುವಾಗ ಎಷ್ಟೋ ಜನ ಒಂದು ಮಾರ್ಕ್ಸು ಎರಡು ಮಾರ್ಕ್ಸಲ್ಲಿ ಫೇಲ್ ಆದರೂ ಗೌರ್ಮೆಂಟ್ ಜಾಬ್ ಸಿಗ್ಲಿಲ್ಲ. ಈಗಿಲ್ಲ. ನಾವು ಸೇರಿದಾಗ ಅದು ಒಂದು ಕ್ಲಾಸ್ ಇತ್ತು ಅವಾಗ, ಫೈನಲ್ ಇಯರಲ್ಲಿ ಒಂದೇ ಅಟೆಂಪ್ಟಲ್ಲಿ ಅವ್ರು ಪಾಸ್ ಆಗಿರ್ಬೇಕು, ಅದು ಕೂಡ ಮಾರ್ಕ್ಸ್. ನೀನು ಜಾಸ್ತಿ ಮಾರ್ಕ್ಸ್ ನೆಕ್ಸ್ಟ್ ಅಟೆಂಪ್ಟಲ್ಲಿ ತೆಗೆದಿದ್ದಿ ಅಂದ್ರೂ ಕೂಡ ಅವ್ರಿಗೆ ತಗೊಂಡಿಲ್ಲ. ನೋಡಿ ಎಷ್ಟು ಕಾಂಪಿಟೇಷನ್ಸ್ ಇರುತ್ತೆ. ಜಾಬ್ ಒಂದೇ ಮಾನದಂಡ ಅಲ್ಲ, ಬಟ್ ಎಲ್ಲ ಕಾಂಪಿಟೇಷನ್ಸ್ಗೂ ನೀವು ಓದಿ ತರೋ ಆದ್ರೆ ಕೂಡ ನೀವು ನೆಕ್ಸ್ಟ್ ಮುಂದೆ ಜೀವನದಲ್ಲಿ ಮಾಡ್ಕೋಬೋದು. ನಮ್ಮಲ್ಲಿ ಸಿ ಜಿ ಹಾಸ್ಪಿಟ್ಲು ಚೆನ್ನಾಗಿದೆ, ಸಿ ಜಿ ಹಾಸ್ಪಿಟ್ಲು ವೈದ್ಯರಿದ್ದಾರೆ. ಇಲ್ಲೆಲ್ಲ ಸಿ ಜಿ ಹಾಸ್ಪಿಟ್ಲಿಗೆ ಯಾರು ಹೋಗ್ತಿದ್ದೀರಾ? ಸೆಕೆಂಡ್ ಇಯರ್ ಯಾರು ಇಲ್ಲ, ನಿಮ್ಮ ಫೈನಲ್ ಇಯರು ಪಿ ಜಿ ಇದೆ ಸರ್, ನಿಮ್ಮಲ್ಲಿ ಪಿ ಜಿ ಇದೆಯಲ್ಲ? ಹಾಂ, ಓಕೆ. ನಿಮ್ಮಲ್ಲಿ ಫೈನಲ್ ಇಯರ್ ಹೌಸ್ ಸರ್ಜನ್ಸ್ ಬರ್ತಾ ಇದ್ದಾರೆ, ನಾನು ನೋಡಿದ್ದೀನಿ. ನಿಮ್ಗಳಿಗೆ ಇಲ್ಲಿ ನಿಯರ್ ಬೈ ನಮ್ಮ ಪಿ ಎಚ್ ಸಿ, ನಮ್ಮಲ್ಲಿ ಜಿ ಎ ಡಿ ಅಂತ ಕರಿತೀವಿ ನಾವು, ಗೌರ್ಮೆಂಟ್ ಆಯುರ್ವೇದಿಕ್ ಡಿಸ್ಪೆನ್ಸರೀಸ್ ಅಂತ. ಪ್ರಾಥಮಿಕ ಆರೋಗ್ಯ ಕೇಂದ್ರ P H C primary health centres ಯಾವ ರೀತಿಯಾಗಿ ಅಲೋಪತಿಕ್ ಅಲ್ಲಿ ಇದೆಯೋ ನಮ್ಮಲ್ಲಿ ಗೌರ್ಮೆಂಟ್ ಆಯುರ್ವೇದಿಕ್ ಡಿಸ್ಪೆನ್ಸರಿ ಅಂತ ಇದೆ. ಈಗ ಎಲ್ಲ ಆಯುಷ್ಮಾನ್ ಆರೋಗ್ಯ ಮಂದಿರ ಅವ್ರದ್ದು ಕೂಡ ಎ ಎ ಎಂ ಆಯುಷ್ಮಾನ್ ಆರೋಗ್ಯ ಮಂದಿರ, ನಮ್ದು ಆಯುಷ್ಮಾನ್ ಆರೋಗ್ಯ ಮಂದಿರ, ಬ್ರಾಕೆಟಲ್ಲಿ ಆಯುಷ್ ಅಂತ ಇರುತ್ತೆ. ನಮ್ಮ ನಿಯರ್ ಬೈ ಇರ್ತಕ್ಕಂಥ ಹಾಸ್ಪಿಟ್ಲ್ಗಳಲ್ಲಿ ನಿಮ್ಗಳಿಗೆ ಥರ್ಡ್ ಇಯರ್ ಫೋರ್ತ್ ಇಯರ್ ಇಂದ ಡೆಪ್ಯೂಟ್ ಮಾಡ್ತೀವಿ. ಆ್ಯಕ್ಚುಲಿ ರೂಲ್ಸ್ ಇರೋದು ಹೌಸ್ ಸರ್ಜನ್ಸಿಗಿದೆ, ಹೌಸ್ಮನ್ಶಿಪ್ಪಿಗೆ. ಒಂದು ನಮ್ಮ ಹಂತದಲ್ಲೇ ನೀವು ಥರ್ಡ್ ಇಯರ್ ಬಂದ ಕೂಡಲೇ ನಾನು ನಿಮ್ಗಳಿಗೆ ನಿಮ್ಮ ಕಾಲೇಜಿನ ಒಂದು ಏನು ಅವರ ಒಂದು ಒಡಂಬಡಿಕೆ ಮೇಲೆ ನಾನು ನಿಮ್ಗಳಿಗೆ ಥರ್ಡ್ ಇಯರ್ ಇಂದಾನೇ ಹಾಕ್ಸ್ಕೊಡ್ತೀನಿ. ಆ್ಯಕ್ಚುಲಿ ಗೌರ್ಮೆಂಟ್ ರೂಲ್ಸ್ ಇರೋದು ನೀವು ಹೌಸ್ ಸರ್ಜನ್ ಇದ್ದಾಗ ನಿಮಗೆ ಥರ್ಡ್ ಇಯರ್ ಇಂದಾನೇ you can go to the hospitals, ನಿಮಗೆ ಪ್ರಾಕ್ಟಿಕಲ್ ನಾಲೆಡ್ಜ್ ಬರುತ್ತೆ. ಓಕೆ, ಈಗ ನಮ್ಮ ಡಾಕ್ಟರ್ ಶಿವಕುಮಾರು ಕ್ಷಾರಸೂತ್ರದಲ್ಲಿ ಸ್ಪೆಷಲಿಸ್ಟ್, ಅವರು ನಮ್ಮಲ್ಲಿ ಎಂ ಎಸ್ ಶಲ್ಯತಂತ್ರ ಮಾಡಿದ್ದಾರೆ. ಕ್ಷಾರಸೂತ್ರ ಕ್ಯಾಂಪ್ ಮಾಡಿ ಮಾಡಬೇಕು ಅಂತ ನಮಗೆ ಗೌರ್ಮೆಂಟ್ ಗೈಡ್ಲೈನ್ಸ್ ಇದೆ. ನಮ್ಮಲ್ಲಿ ಡೈಲಿ ಈಗ ಒಂದು ಐದು ನಾಲ್ಕು ಐದು ಮಂತ್ಲಿ ಒಂದು one twenty to one thirty Ksharasutra ನಮ್ಮಲ್ಲಿ minor O T C G ಹಾಸ್ಪಿಟ್ಲಲ್ಲೇ ಮಾಡ್ತಾ ಇದ್ದಾರೆ ಅವ್ರು. ನಿಮ್ಗಳಿಗೆಲ್ಲ ಪ್ರಾಕ್ಟಿಕಲ್ ಬುಕ್ಕಲ್ಲಿ ಎಷ್ಟೇ ಇದ್ರೂ ಕೂಡ ನೀವು ಪ್ರಾಕ್ಟಿಕಲಲ್ಲಿ ಕಲಿಬೋದು. ಹೌಸ್ ಸರ್ಜನ್ ಬಂದು ಕಲಿಯೋದಕ್ಕಿಂತ ನಾವು ಸ್ಟೂಡೆಂಟ್ ಆಗಿರುವಾಗ ನಮಗೆ ಯಾವುದೋ ಅವಕಾಶ ಕಡಿಮೆ ಇತ್ತು, ನಿಮ್ಗಳಿಗೆ ಅವಕಾಶ ಇರಲಿ. ನನಗೂ ಕೂಡ ಒಂದು ಡಿಸ್ಟ್ರಿಕ್ಟ್ ಆಯುಷ್ ಆಫೀಸರ್ ಆಗಿ ಒಂದು ಏನೋ ಕೆಲಸ ಮಾಡ್ಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ನಿಮ್ಗಳಿಗೆಲ್ಲ ಅಲ್ಲಿ ಆಗಲಿ, ಇಲ್ಲಿ ನಿಯರ್ ಬೈ ಇಲ್ಲಿ ನಮ್ಮ ಬನ್ನಿಕೋಡ್ ಹಾಸ್ಪಿಟ್ಲ್ ಇದೆ ಹರಿಹರ ತಾಲೂಕು, ನಿಮಗೆ ಇಲ್ಲಿಂದ ಹೋದ್ರೆ ಒಂದು ಐದು ಕಿಲೋಮೀಟರ್ ಅಂತ ಅನ್ಕೋತೀನಿ. ಎಲ್ಲ ಕಡೆ ಜಿ ಎ ಡಿಗಳಲ್ಲಾಗಲಿ ಇಲ್ಲಿ ಆಗಲಿ ಡೆಪ್ಯೂಟ್ ಮಾಡ್ತೀನಿ. ನೀವುಗಳು ಅಲ್ಲಿ ಕಲೀರಿ, ಪ್ರಾಕ್ಟಿಕಲ್ ಕಮ್ ಥಿಯರಿ ಎರಡು ಒಟ್ಟಿಗೆ ಹೋಗ್ರಿ. ಫೈನಲ್ ಇಯರ್ ಬರಲಿ ನೋಡೋಣ, ಹೌಸ್ ಸರ್ಜನ್ ಬರಲಿ ನೋಡೋಣ ಅನ್ನೋ ವಿಚಾರ ಬೇಡ. ಇವತ್ತಿಂದಾನೇ ನೀವು ಏನೇ ಒಂದು ಟೈಮ್ ಟೇಬಲ್ ಹಾಕಿದ್ರು ನಾನು ಸರ್ಟನ್ ಇಷ್ಟು ಓದಲೇಬೇಕು.
ಈ ವಕ್ತಿಂದಾನೆ ಎಕ್ಸಾಮ್ ತನಕ ಕಾಯೋದು ಬೇಡ. ನಿಮ್ಮ ಪೇರೆಂಟ್ಸ್ಗಳೆಲ್ಲ ನಿಮಗಳಿಗೆ ತುಂಬ ಕಷ್ಟಪಟ್ಟು ಇಲ್ಲಿಗೆ ಸೇರಿಸಿರ್ತಾರೆ. ಅವ್ರು ಯಾವ ರೀತಿ ಬೇರೆ ಊರಿಂದ ಬಂದಿರ್ತಾರೆ, ನೀವು ಇಲ್ಲಿ ಆರಾಮಿರ್ತೀರಾ. ಅವರಲ್ಲಿ ನನ್ನ ಮಗಳು ಊಟ ಮಾಡಿದ್ಲು, ನನ್ನ ಮಗ ಊಟ ಮಾಡಿದ್ದ, ನೀವೆಲ್ಲ ಮಾಡಿ ಭಾಳ ಚೆನ್ನಾಗಿರ್ತೀರಾ. ಅವ್ರುಗಳಿಗೆ ಈ ಕಡೆನೇ ಚಿಂತೆ, ಯಾಕಂದ್ರೆ ನಾನು ಒಬ್ಬ ಪೇರೆಂಟು, ನನ್ನ ಮಗಳು ಹಾಸ್ಟೆಲಲ್ಲಿ ಓದ್ತಾ ಇರೋದ್ರಿಂದ ಅನ್ಸುತ್ತೆ. ಕಾಲೇಜಿಗೂ ನಿಮಗೂ ನಿಮ್ಮ ಕಳಿಸಿರ್ತಕ್ಕಂಥ ತಂದೆ ತಾಯಿಯಂದ್ರಿಗೂ ಒಳ್ಳೆಯ ಹೆಸರು ತರ್ತೀರಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ಈ ಒಂದು ವೇದಿಕೆಯಲ್ಲಿ ಒಂದು ನಾಲ್ಕು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತಹ ತಪೋವನ ಕಾಲೇಜಿನ ಮ್ಯಾನೇಜ್ಮೆಂಟು ಸಿಬ್ಬಂದಿ ವರ್ಗದವರಿಗೆ ನನ್ನ.